ಕೊಡ್ತಾ ಇಲ್ಲ ಅಂತ ಹೇಳಿದ್ದಾರೆ, ಆರೋಪ ಮಾಡಿದ್ದಾರೆ.
ನಾನು ನನ್ನ ಹತ್ತನೇ ವಯಸ್ಸಿನಿಂದ ಆರ್ ಎಸ್ ಎಸ್ನ ಸ್ವಯಂ ಸೇವಕ. ಬಸವೇಶ್ವರ ಶಾಖೆಯಲ್ಲಿ ನಾನು ನನ್ನ ಸ್ವಯಂ ಸೇವಕ ಜೀವನವನ್ನು ಪ್ರಾರಂಭ ಮಾಡಿದೆ. ನನಗೆ I T C ಆಗಿದೆ, ಸಂಘ ಶಿಕ್ಷಣ ವರ್ಗ, ಒ ಟಿ ಸಿ ಆಗಿದೆ. ಇದೇ ಪುತ್ತೂರಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆಲ್ಮೋಸ್ಟ್ ಮೂವತ್ತು ವರ್ಷದ ಹಿಂದೆ ನಾನು ಒ ಟಿ ಸಿಯನ್ನ ಆಗಿದ್ದ ಮುಖ್ಯ ಶಿಕ್ಷಕನಾಗಿ ಸಂಘಟನೆಯಲ್ಲಿ ಇದ್ದವನು. ಮುಂಚೆ ಅದ ನಂತರ ನಾನು ಎಂ ಬಿ ಬಿ ಎಸ್ ಮತ್ತೆ ಎಂ ಡಿ ನಂತರ ಕೂಡ ಶಿವಮೊಗ್ಗದಲ್ಲಿ ಕೆಲಸವನ್ನ ನನ್ನ ವೃತ್ತಿಯ ವೈದ್ಯಕೀಯ ವೃತ್ತಿಯ ಜೊತೆಗೆ ಕೂಡ ಅನೇಕ ಸಂಘಟನೆಯ ಜವಾಬ್ದಾರಿಗಳನ್ನ ಅತಿ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಿದ್ದೇನೆ. ಇದೇ ತರ ನನಗೆ ಕಾಂಗ್ರೆಸ್ ಇಂದ ಬಂದಿದ್ದು ಅಂತ ನಮಗೆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದು ಉಂಟು. ನಾನು ನಮ್ಮ ಸಂಘಟನೆಯ ವಿಕಾಸ ಟ್ರಸ್ಟ್ನ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡಿದ್ದೆ. ಎಲ್ಲಿಗೆ ಬಿಜೆಪಿ ಪಕ್ಷಕ್ಕೆ ಬರೋದಕ್ಕಿಂತ ಮುಂಚೆ ಬಿಜೆಪಿ ಪಕ್ಷಕ್ಕೆ ನಾನು ಬರಬೇಕು ಅಂತ ನನ್ನ ಸಂಘದ ಪ್ರಮುಖರನ್ನ ಕೇಳಿದಾಗ ಅದು ನಿನ್ನ ವೈಯಕ್ತಿಕ ಇಷ್ಟ, ನೀವು ಸಂಘಟನೆಯಲ್ಲೇ ಇರಬೇಕು ಅಂತ ನನಗೆ ಹೇಳಿದ್ದು ಉಂಟು. ಆವಾಗ ನಾನು ಅದನ್ನ ರಿಸಿಗ್ನೇಷನ್ ಮಾಡಿ ನಂತರದಲ್ಲಿ ಬೇರೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದೆ. ಹರ್ಷ ಅವರ ಫ್ಯಾಮಿಲಿ ಪೂರ್ತಿ ನನ್ನ ಪೇಷಂಟ್, ಅವ್ರ ಅವ್ರಿಗೆ ಅವರ ನೋವು ಅದೆಲ್ಲ
ಈಗ ಜೂನಿಯರ್ ಆಗಿದ್ರು ನಿಮ್ಮ ಸೆಲೆಕ್ಷನ್ಗೆ ಬೇಸ್ ಏನು, ಏನೆಲ್ಲ ಯಾವ ಫ್ಯಾಕ್ಟರ್ಸ್ ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ ನಿಮಗೆ ಅನಿಸ್ತದೆ?
ನೀವು ನನಗೆ ಜೂನಿಯರು ಸೀನಿಯರು, ನಾನು ಬಿಜೆಪಿಯಲ್ಲಿ ಎರಡು ವರ್ಷ ಇದ್ರು ಕೂಡ ಸಂಘಟನೆಯಿಂದ ನನ್ನ ಹತ್ತು ವರ್ಷದಿಂದ, ನನಗೆ ನಲವತ್ತಾರು ವರ್ಷ ಮೂವತ್ತಾರು ವರ್ಷದಿಂದ ಸಂಘಟನೆಯಲ್ಲಿ ನನ್ನ ಜೊತೆಗಿದ್ದೇನೆ. ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನನಗೆ ಇವತ್ತು ಬಿಳಿ ವಿಚಾರ ನಾನು ನಿಮಗೆ ಹೇಳಬೇಕು ಅಂದ್ರೆ, ನಮ್ಮ ಹತ್ತು ವರ್ಷದಿಂದ ಆರ್ ನಮ್ಮ ಸಂಘಟನೆಯ ಎಲ್ಲ ಪೂರ್ಣಾವಧಿ ಕಾರ್ಯಕರ್ತರಿಗೆ ನಮ್ಮ ಹಾಸ್ಪಿಟಲ್ ಕಂಪ್ಲೀಟ್ ಉಚಿತವಾದ ಟ್ರೀಟ್ಮೆಂಟ್ ಕೊಡ್ತಾರೆ. ಅಂದ್ರೆ ಯಾಕೆಂದ್ರೆ ನಮ್ಮ ಯಾರಿಗೆ ಯೋಧರಿಗೆ ಮತ್ತೆ ನಮ್ಮ ಸೆಕ್ಯೂರ್ ಮಾಡುವಂತ ನಮ್ಮ ಯಾರು ಸೋಲ್ಜರ್ಸ್ಗೂ ಕೂಡ ಪರ್ಸೆಂಟೇಜ್ ಡಿಸ್ಕೌಂಟ್ ಕೊಡ್ತಾರೆ. ನಾನು ಸಂಘಟನೆಯಿಂದ ಬೆಳೆದಂತ ಬಂದಂತ ಒಬ್ಬ ಹುಡುಗ. ಆ ನಿಟ್ಟಿನಲ್ಲಿ ಆರೋಪಗಳು ಬರ್ತದೆ, ಬಟ್ ನನಗೆ ಖಂಡಿತ ವಿಶ್ವಾಸ ಇದೆ, ನನ್ನಲ್ಲಿ ಇರುವುದು ಸಂಘಟನೆಯ ಶಕ್ತಿ, ನನ್ನಲ್ಲಿರುವುದು ನನ್ನ ಹಿರಿಯರು ಹೇಳ್ಕೊಟ್ಟ ಸಂಘಟನೆ ಹೇಳ್ಕೊಟ್ಟಂತ ವ್ಯಕ್ತಿತ್ವ. ನಿಶ್ ನಿಷ್ಠಾವಂತನಾಗಿ ಈ ಪಕ್ಷಕ್ಕೆ ದುಡಿಯುತ್ತೇನೆ. ಅದರ ಭರವಸೆ ಮೇಲೆ ಕೂಡ ನಮ್ಮ ಆ ನಮ್ಮ ಆ ಬೆಲ್ಟಲ್ಲಿ ಸುಮಾರಷ್ಟು ಒಳ್ಳೆಯ ಹೆಸರಿತ್ತು. ಮನೆ ಮನೆಯಲ್ಲೂ ನಮಗೆ ಗೊತ್ತಿದೆ ಡಾಕ್ಟರ್ ಧನಂಜಯ ಸರ್ಜಿಯ ವ್ಯಕ್ತಿತ್ವ ಏನು. ಅದನ್ನೆಲ್ಲ ನೋಡಿಕೊಂಡು ಚುನಾವಣೆಯಲ್ಲಿ ಇವತ್ತು ನಾಲ್ಕು ಮನೆಯನ್ನು ನೋಡಿದಂತಹ ಆಯನೂರು ಮಂಜುನಾಥ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಎಲ್ಲ ಸೂಕ್ಷ್ಮತೆಯನ್ನ ಗಮನಿಸಿ ಪ್ರತಿ ವರ್ಷ ಆರು ವರ್ಷದಲ್ಲೂ ಕೂಡ ಈ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಶಿವಮೊಗ್ಗದಿಂದಲೇ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಪಕ್ಷದ ಹಿರಿಯರು ಡಿಸೈಡ್ ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, ಭಾಜಪ ಪಕ್ಷದಲ್ಲಿ ಯಾವುದೇ ಒಂದು ಡಿಸಿಷನ್ ಮಾಡಬೇಕು ಅಂದ್ರೆ ಹಿರಿಯರೆಲ್ಲ ಸೇರಿ ಮಾಡ್ತಾರೆ. ಆ ಹಿರಿಯರ ಅವಕಾಶಕ್ಕೆ ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳನ್ನ ಹೇಳ್ತೀನಿ.